ಈಗ ತಾವು ಹೇಳಿದ್ರಿ ನೂರು ವರ್ಷದ ಇತಿಹಾಸ ಅಂತ. ಅಂಥ ಕಾಲದಲ್ಲೇ ಕೆಂಪೇಗೌಡರವರು, ವಿಶ್ವೇಶ್ವರರು ಬೆಂಗಳೂರಿಗೆ ಇಡೀ ಒಂದು ಹೆಸರನ್ನ ಕಟ್ಟಿರು. ಚಿಕ್ಕಪೇಟೆ, ಕಾಳೆಪೇಟೆ, ಬಾಳೆಪೇಟೆ ಅಂತ ಯಾಕೆ ಕಟ್ಟಿರು ಅಂತಂದ್ರೆ ಬೆಂಗಳೂರು ಇತಿಹಾಸನ ಕಾಣುತ್ತೆ. ಮುಖ್ಯವಾಗಿ ಇಲ್ಲಿ ಕುಡಿಯೋಕೆ ನೀರಿಗೆ ಈ ಭಾರಿ ಸಮಸ್ಯೆ ಆಗತ್ತೆ ಬೇಡ ಅಂತ ಎಲ್ಲ ಭಾಗದಲ್ಲೂ ಒಂದೊಂದು ಒಂದೊಂದು ಕಡೆ ಒಂದೊಂದು ಕಡೆ ಒಂದು ಡ್ಯಾಮ್ನ ನಿರ್ಮಾಣ ಮಾಡ್ಕೊಬಂದ್ರು. ಅದರಲ್ಲೂ ಒಂದು ಹೆಸರುಕಟ್ಟೆ ಕೆರೆ ಅಂತ. ಅದರಲ್ಲೂ ಅವತ್ತಿನ ಕಾಲದಲ್ಲಿ ನೂರನೇ ಶತಮಾನದಲ್ಲೇ ಅವತ್ತೇ ಬೆಂಗಳೂರಿಗೆ ಕುಡಿಯೋಕೆ ನೀರು ಕೊಟ್ಟಂತ ಒಂದು ಕೆರೆ ಇದು. ಅಂಥ ಜಾಗನ ಇವತ್ತು ಭಾರಿ ಪವಿತ್ರವಾಗಿ ಈ ಭಾಗದ ಜನ ಉಳಿಸ್ಕೊಂಡಿದ್ರು. ಇವತ್ತಿನ ಶತಮಾನದಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಎಲ್ಲ ರಾಜಕಾರಣಿಗಳು ಕೈ ಕಟ್ಕೊಂಡು ಕೂತ್ಬಿಟ್ರು, ಯಾವ ಕೆರೆನೂ ಉಳಿಸ್ಕೊಳ್ಳಿಲ್ಲ. ಇವತ್ತೇನಾದ್ರು ಈ ಭಾಗದ ರೈತರಿರ್ಬೋದು, ಹೋರಾಟಗಾರರಿರ್ಬೋದು, ವಿಜ್ಞಾನಿಗಳಿರ್ಬೋದು, ಎಲ್ಲ ಸಮಸ್ತ ಜನತೆ ಇವತ್ತು ಈ ಕೆರೆ ಯಾಕೆ ಉಳಿಸ್ಕೊಂಡ್ರು ಅಂತಂದ್ರೆ ಎಲ್ಲ ಬೆಂಗಳೂರು ಕೆರೆ ಮುಚ್ಚೋದು, ಎಲ್ಲ ಭೂಪಾಲಾದು, ರಾಜಕಾರಣ ಪಾಳಾದು, ಅದನ್ನು ಇದನ್ನು ಕಾಪಾಡಿದ್ರು ಅಂತಂದ್ರೆ ಈ ಕೆರೆಗೆ ಇವತ್ತು ಇಡೀ ರಾಜ್ಯದ ಜನ, ರಾಜಕಾರಣದವರು ಇವತ್ತು ಮೆಚ್ಚುಗೆನ ಇವತ್ತು ಪಡ್ಬೇಕು. ಇವತ್ತು ಹೆಸರುಘಟ್ಟ ಕೆರೆನ ಒಂದು ಒಂದನ್ನ ಯಾವುದೋ ಈ ಪಕ್ಕ ಪಕ್ಕದಾಗೆ ಈಗ ತಮಿಳ್ನಾಡು ಕರ್ನಾಟಕ ಮಾಡ್ದಂಗೆ ಈ ಹೆಸರುಘಟ್ಟ, ದಾಸರಳ್ಳಿ, ಬೆಂಗಳೂರು ಅಂತ ಒಂದು ಯುದ್ಧ ಸ್ಟಾರ್ಟ್ ಮಾಡಕ್ ಶುರು ಮಾಡಿದ್ರು. ಈಗ ಅಲ್ಲಿ ಇಲ್ಲಿ ಭಾಗ ಅಂತವ್ರು ಏನಪ್ಪ ಹೆಸರುಘಟ್ಟ ಕೆರೆ ನೀರು ಕೊಡೋಕ್ಕೆ ನಮಗೆ ಈ ಟೈಪು ತೊಂದರೆ ಕೊಡ್ತಾವಲ್ಲ ಅನ್ನೋ ಮಟ್ಟಕ್ಕೆ ಈ ರಾಜಕಾರಣದ ಅರ್ಥ ಹೇಳ್ಕೊಟ್ಬಿಟ್ರು. ನಿಜವಾದ ಸಂಗಾತಿ ಇಡೀ ಬೆಂಗಳೂರು ಜನಕ್ಕೆ ಗೊತ್ತಾಗಬೇಕು ಇವತ್ತು ಅಂತ. ಇವತ್ತು ಕಣ್ ತರಿಸಿದೆ ಹೋರಾಟಗಾರರು ಎಲ್ಲರೂ, ಟಿವಿ ಮಾಧ್ಯಮದಿರ್ಬೋದು, ಪತ್ರಕರ್ತರಿರ್ಬೋದು, ಹೋರಾಟಗಾರರು ಯಾಕೆ ಕಣ್ ತರಿಸಿದ್ರು ಅಂತಂದ್ರೆ ಇದ್ಕಿದ್ದಂಗೆ ಹೆಸರುಘಟ್ಟ ಕೆರೆನ ನಾವು ಖಾಲಿ ಮಾಡ್ತೀವಿ, ಬೆಂಗಳೂರಿಗೆ ನೀರು ಕೊಡ್ತೀವಿ ಅಂತ ಒಂದು ಉದ್ಬಾತ ಮಾಡಿದ್ರು. ಇಲ್ಲಿ ಜನಕ್ಕೆ ಭಯ ಆಯ್ತು, ಏನಪ್ಪ ಹೆಸರುಘಟ್ಟ ಕೆರೆಯಲ್ಲೇ ನೀರಿಲ್ಲ, ಇವತ್ತು ಅಂತರ್ಜಲ ಹಾಳಾಗ್ತಿದೆ, ಇವತ್ತು ದನ ಕರುಗಳಿಗೆ ನೀರಿಲ್ಲ, ಹಕ್ಕಿ ಪಕ್ಷಿಗಳಿಗೆ ನೀರಿಲ್ಲ, ಅಂತ ನೀರನ್ನ ಇವತ್ತು ಬೇರೆ ಕಡೆಗೆ ತಗೊಂಡು ಹೋಗ್ತಾರಪ್ಪ ಹೆಂಗೆ ಅಂತ ಚೆಕ್ ಮಾಡಕ್ ಬಂದ. ಇಲ್ಲಿ ಬಂದು ನೋಡ್ತಾರೆ ಆ ನೀರು ಸತ್ತ ಇವತ್ತು ವಿಷ, ದೊಡ್ಡ ವಿಷ ಆಗಿದೆ. ಹೆಂಗ್ ವಿಷ ಆಗೈತೆ ಅಂತಂದ್ರೆ ಈಗ ದೊಡ್ಡಬಳ್ಳಾಪುರ ಏನಿದೆ ಅಲ್ಲೆಲ್ಲ ಆ ಫ್ಯಾಕ್ಟ್ರಿ ನೀರುಗಳು, ಆ ಏನ್ ಕಲ್ಕೋಸ ಏನು ಸಿಕ್ಕಾಟ ವಿಷ ನೀರನ್ನ ಈ ಇಲ್ಲಿ ಬರ್ತಿದೆ ಹೆಸರುಘಟ್ಟ ಕೆರೆಗೆ. ಈಗೆಲ್ಲ ತಾವ್ ಹೇಳಿದ್ರಿ ತುಮಕೂರು ಕೆರೆ ಏನಿದೆ ಇಲ್ಲೆಲ್ಲ ಈ ಕಕ್ಕಸ್ ನೀರಿದೆಲ್ಲ, ಆ ಕಕ್ಕಸ್ ನೀರು ತುಮಕೂರು ಕೆರೆ ತುಂಬಿಕೊಂಡಿದೆ. ಇನ್ನು ಬರೀ ಎರಡು ದಿವಸ ಮಳೆದ ಕಾಲ ಒಂದ್ ಇಂಚ ಕಕ್ಕಸ್ ನೀರು ಈಚೆ ಬಂದ್ ಬಂತು. ಅಂತ ನೀರನ್ನ ಇವತ್ತು ಕಕ್ಕಸ್ ನೀರನ್ನ ಈ ಬೆಂಗಳೂರು ಜನಕ್ಕೆ ನೀರು ಕುಡ್ಸಕ್ ಹೋಗ್ತಾರೆ ಅಂದ್ರೆ ನಾಚ್ಕೋಬೇಕಲ್ವೇನ್ರಿ? ಅಂತ ಇವತ್ತು ಅಡ್ದಟ್ಟಿದ್ರು ಗೊತ್ತಿಲ್ಲ ಜನ ಹೋರಾಟಗಾರರು. ಯಾಕೆ ಅಡ್ದಟ್ಟಿದ್ರು ಅಂದ್ರೆ ರೀ, ಇಂಥ ವಿಷಯನ ಬೆಂಗಳೂರು ಜನಕ್ಕೆ ನೀರು ಕುಡಿಸ್ತಾರೆ ಅಂದ್ರೆ ನಾಚ್ಕೋಬೇಕು, ಬೆಂಗಳೂರು ಜನ ಎದೇಳ್ಬೇಕು ಅಂತಾನ ಇವತ್ತು ಎಚ್ಚರಿಕೆ ಕೊಟ್ರು. ಆಮೇಲೆ ಆಂದೋಲನ ಇಲ್ಲಿ ಬಂದು ನೋಡಿದ್ರೆ ಒಂಥರ ವಿಚಿತ್ರ, ಅದನ್ನ ಭಾರಿ ಕ್ಲೀನ್ ಮಾಡೋದೈತಲ್ಲ. ಇವತ್ತು ಯಾವ ಅಧಿಕಾರಿಗಳು ರಾಜಕಾರಣವ್ರು ಮಾಡಲ್ಲ, ಅಧಿಕಾರಿಗಳು ನಮ್ಮ ಹೋರಾಟಗಾರರು ಬಂದು ಇಲ್ಲಿ ಬಾಚಿದ್ರಲ್ಲ, ಆ ಕ್ಲೀನ್ ಮಾಡಿದ್ರಲ್ಲ, ಇವತ್ತು ಬಂದು ನೋಡ್ಬೇಕು ಅಧಿಕಾರಿಗಳು ರಾಜಕಾರಣಿಗಳು ಯಾವ ಮಟ್ಟಕ್ಕೆ ಹೋರಾಟಗಾರ ಮಾಡಿದ್ರು ಅಂತ. ಈಗ ಹೇಳ್ತಾ ಇದೀವಿ, ನೀರ್ ಕೊಡ್ತೀವಿ, ಸ್ವಚ್ಛತೆ ನೀರು ಕುಡಿಬೇಕು ನಮ್ಮ ಜನ, ಬೆಂಗಳೂರು ಜನ. ಈಗಾಗಲೇ ಕೆ ಆರ್ ಎಸ್ ಇಂದ ಹೇಮಾವತಿಯಿಂದ ನೀರನ್ನ ಬೆಂಗಳೂರಿಗೆ ಒಂದು ಟಿ ಎಂ ಸಿ ಪಾಯಿಂಟ್ ಎಂಟು ನೀರು ಕೊಡ್ತಾ ಇದೀವಿ, ಕುಡಿತಾವ್ರೆ. ಈಗಲೂ ಅತಿ ಹೆಚ್ಚಾಗಿ ಈ ಏನೀಗ ಇನ್ನೂರ ಇಪ್ಪತ್ತೆಂಟು ಜನ ಶಾಸಕರಿದ್ದೀರಿ, ಕೆರೆ ನೀರು ಉಳಿಸಿ, ನೀರು ಉಳಿಸಿ, ನಾವು ನೀವೆಲ್ಲ ಬದುಕ್ತೀವಿ, ನಿಮ್ಮ ಜೊತೆ ನಾವಿರ್ತೀವಿ. ಆ ಹೇಮಾವತಿ ನೀರು ಮತ್ತೆ ಕನ್ನಂಬಾಡಿ ಕೆ ಆರ್ ಎಸ್ ನೀರನ್ನ ಏನ್ ಕೊಡ್ತಾ ಇದ್ರೆ ಇಲ್ಲಿ ಫಸ್ಟ್ ಡಂಪ್ ಮಾಡಿ, ಈ ಕೆರೆನ ಫುಲ್ ಸ್ಟಾಕ್ ಮಾಡ್ಕೊಳ್ಳಿ ನೀರನ್ನ. ಇಲ್ಲಿಂದ ನೀರು ಬೆಂಗಳೂರು, ಇಡೀ ಬೆಂಗಳೂರು ನೀರು ಕೊಡಿ. ಈ ಹೋರಾಟಗಾರರು ನಾವೆಲ್ಲ ಸಂತೋಷ ಪಡ್ತೀವಿ. ಫಸ್ಟ್ ಆದತೆ ಹೇಮಾವತಿ ನೀರನ್ನ ಮತ್ತೆ ಕೆ ಆರ್ ಎಸ್ ನೀರನ್ನ ಇಲ್ಲಿ ಡಂಪ್ ಮಾಡಿ ತುಂಬಿಸಿ ಆಮೇಲೆ ತಗೊಂಡೋಗಿ. ಆಮೇಲೆ ಇನ್ನೊಂದು ಎಚ್ಚರಿಕೆ ಕೊಡ್ತಾ ಇದೀವಿ, ಈ ಕಕ್ಕಸರಿ ಇಲ್ಲಿ ಬರ್ತಿದೆ, ಅಧಿಕಾರಿಗಳಿಗೆ ಇನ್ನು ಸುಮ್ಮನೆ ಕೂರಕ್ಕಾಗಲ್ಲ, ಎಲ್ಲರಿಗೂ ನೋಟಿಸ್ ಕೊಡ್ಬೇಕು. ಏನ್ ದೊಡ್ಡಬಳ್ಳಾಪುರ ಫ್ಯಾಕ್ಟ್ರಿಗಳು ನೀರು ವಿಷ ತರ್ತಿದ್ದಾರೆ, ಅವ್ರಿಗೆ ಇವತ್ತೇ ಎಚ್ಚರಿಕೆ ನೋಟಿಸ್ ಕೊಡ್ಬೇಕು ಅಧಿಕಾರಿಗಳು, ಸರ್ಕಾರ. ಅವ್ರೇನಾರ ಬಿಟ್ರೆ ಇನ್ಮೇಲೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗತ್ತೆ. ಅವ್ರನ್ನ ಹೇಳಿ ಈಗಲೇ ಒಣಸಿ ಅಂತ ಗೊಜ್ಜೆ ನೀರನ್ನ ಕುಡಿಯೋ ನೀರಿಗೆ ಬಿಟ್ರೆ ನಿಮಗೆ ಜೈಲು ಶಿಕ್ಷೆ ಇದೆ, ಕಾನೂನು ಬದ್ಧ ಕಾನೂನು ಈಗೆಲ್ಲ ಕೋರ್ಟು ಸದ ಗೈಡೆನ್ಸ್ ಕೊಡೋದು, ಕುಡಿಯೋ ನೀರನ್ನ ಸ್ವಚ್ಛತೆಗೆ ಕಾಪಾಡಬೇಕು ಜನಕ್ಕೆ ಅಂತ. ಅದನ್ನ ಕಾಪಾಡ್ತಾ ಇಲ್ಲ, ಅದನ್ನ ಇವತ್ತು ಹೋರಾಟಗಾರರು ಕಣ್ತಪ್ಪಿಸಿದ್ದಾರೆ. ನಾವು ನೀವೆಲ್ಲ ಸೇರ್ಕೊಂಡು ಆ ಹೇಮಾವತಿ ಮತ್ತೆ ಕೆ ಆರ್ ಎಸ್ ನೀರನ್ನ ಫಸ್ಟ್ ಈ ಕೆರೆಗೆ ಜಂಪ್ ಮಾಡಿ, ಏತ ಏತೇನೊಳೆ ಆಮೇಲೆ ಬರಲಿ, ಸ್ಟಾರ್ಟ್ ಮಾಡಿದಾಗ ಅದು ಬರಲಿ. ಬೆಂಗಳೂರು ಜನ ಚೆನ್ನಾಗಿರ್ಬೇಕು, ಈ ರಾಜ್ಯದ ಜನ ಚೆನ್ನಾಗಿರ್ಬೇಕು. ಹೆಸರು ಕೆಟ್ಟ ಕೆರೆ ನಾವು ನೀವೆಲ್ಲ ಉಳಿಸೋಣ, ರಾಜಕಾರಣನ ಮರ್ತು, ಈ ರಾಜಕಾರಣ ಮರ್ತು ಎಲ್ಲರೂ ಬನ್ನಿ, ಹೆಸರು ಕೆಟ್ಟ ನೀರು ತುಂಬಿಸೋಣ, ನೀರು ಕೊಡೋಣ.